హెంగిమ్స్టే నీడుతాయి స్వీట్ సిక్స్టీ వయస్సు హస్సు హుచ్చుకోడి హుజుకోడి మనస్సు హార వయస్సు మాత మాతి నగో మరుగే ಿರುವ ಕವನ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಗೆಯ ಗಂಡ ಮೋಡಿಯಲ್ಲಿ ನಲಿಯ ತನ್ನ ಜೀವ ನಿನ್ನ ತುಂಟ ಹೂನಗೆ ಅಂತ ನನ್ನ ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಇತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ मुञ्जावनले wow. तु ಗರಿಗಳ ನಡುವೆ ಇನ್ನು ಸುಳುತ್ತಿತ್ತು ಸೋತ ಸುರಿತಿತ್ತು ಟೈಮ್ ತಿಕ್ಕಿದ್ದಾನೆ ಹಾಡುಗಳು ಸುಟ್ರೆ ಹಾಡುಗಳು ಸುಲಿ ಮಳೆ ಬೇಕು ಅಂದರೆ ಎಲ್ಲು ಹುಡುತೀನಿ ನಾನು ಎಲ್ಲೋ ಗುಡುಕಿಲೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಗುರುತಿ ಸದಾ ಗುರುತಿಸದೇನು ನಮ್ಮೊಳಗೆ ಗುರುತಿ ಸದಾ ಗುರುತಿಸದೇನು ನಮ್ಮೊಳಗೆ ನಾನು ಅಪ್ಪಣ್ಣ ಛಾಯಾ ಸುಮಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಂಥ ರಾಸ